Hi everyone, welcome back to my channel. ನಾನಿವತ್ತು ಪುರಿ ಮತ್ತು ಬೆಟಗೇರಿ ಚಟ್ನಿ ರೆಸಿಪಿಯನ್ನು ಶೇರ್ ಮಾಡ್ತಿದ್ದೀನಿ. ಅದರ ಜೊತೆ ಪೊಟ್ಯಾಟೊ ಕರಿಯನ್ನು ಮಾಡಿದ್ದೀನಿ. ಬಟ್ ನಾರ್ಮಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡಿದ್ದೀನಿ ಪೊಟ್ಯಾಟೊ ಕರಿಯನ್ನು. ಮುಂಚೆ ನಾನು ತ್ರೀ ಟು ಫೋರ್ ಪೊಟ್ಯಾಟೊವನ್ನು ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ವಿಸಲ್ಗೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅದು ನೀವು ಬೇಕಿದ್ದರೆ ಜಾಸ್ತಿ ಪೊಟ್ಯಾಟೊ ತೊಗೊಳ್ಳಿ. ಆಮೇಲೆ ಅದು ಕ ಕುದಿಯೋಕೆ ಇಟ್ಬಿಟ್ಟು ಆ ಪುರಿಯಾಗೆ ಬ್ಯಾಟರನ್ನು ರೆಡಿ ಮಾಡ್ಕೊತಿದ್ದೀನಿ. ನಾನು ಒಂದು ಕಪ್ಪು ಮೈದಾ ಫ್ಲೋರನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಪ್ಪು ಗೋಧಿ ಫ್ಲೋರನ್ನು ತೊಗೊಂಡಿದ್ದೀನಿ, ಮೀನ್ಸ್ ಸ್ವೀಟ್ ಫ್ಲೋರ್. ಅದರ ಅದು ಅದಾದಮೇಲೆ ಸೂಜಿ ರವೆಯನ್ನು ತೊಗೊಂಡಿದ್ದೀನಿ. ಅಂದರೆ ನಮ್ಮ ಸೈಡ್ ಇದಕ್ಕೆ ಬಾಂಬೆ ರವೆ ಅಂತ ಹೇಳ್ತಾರೆ. ಅಂದರೆ ತ್ರೀ ಟು ಫೋರ್ ಸ್ಪೂನ್ ಆಗುವಷ್ಟು ಬಾಂಬೆ ರವೆನ ತೊಗೊಂಡಿದ್ದೀನಿ. ಅದ್ರ ಜೊತೆ ಸಾಲ್ಟನ್ನು ಹಾಕ್ತಿದ್ದೀನಿ. ಸಾಲ್ಟ್ ಆದಮೇಲೆ ಒಂದು ಒಂದು ಸ್ವಲ್ಪ ಕಡಿಮೆ ಪ್ರಮಾಣನೇ ಹಾಕಿದ್ದೀನಿ ಸೋಡಾ ಪುಡಿ. ಜಾಸ್ತಿ ಹಾಕಿದರೆ ಪುರಿ ಜಾಸ್ತಿ ಆಯಿಲ್ ಆಗಿಬಿಡುತ್ತೆ ಅಂದ್ಬಿಟ್ಟು ತುಂಬ ಕಡಿಮೆದಲ್ಲಿ ಸೋಡಾ ಪುಡಿಯನ್ನು ಆ್ಯಡ್ ಮಾಡಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು, ಅಂದರೆ ಈ ಬ್ಯಾಟರ್ನಲ್ಲಿ ಸ್ವಲ್ಪ ಜನ ಆಯಿಲೆಲ್ಲ ಆಯಿಲ್ ಆ್ಯಡ್ ಮಾಡ್ತಾರೆ, ಬಟ್ ನಾನು ಆಯಿಲೆಲ್ಲ ಏನು ಹಾಕೋಕ್ಕೆ ಹೋಗಿಲ್ಲ. ನಾರ್ಮಲಿ ಇದಷ್ಟು ಹಾಕ್ಬಿಟ್ಟು ಬ್ಯಾಟ್ರ್ ಪ್ರಿಪೇರ್ ಮಾಡಿ ನೆನೆಯೋಕೆ ಇಟ್ಟಿದ್ದೀನಿ. ಇವಾಗ ಬೆಟ್ಕರಿ ಚಟ್ನಿಯನ್ನು ಮಾಡೋಕ್ಕೆ ಅಂದ್ಬಿಟ್ಟು ಚಟ್ನಿಯನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಅಂದ್ಬಿಟ್ಟು ನಾರ್ಮಲಿ ಜೀರಿಗೆ, ಸಾಸಿವೆ, ಏನೇನು ಕರಿ ಮಾಡಬೇಕಾದ್ರೆ ಹಾಕ್ತೀವಲ್ವ ಅದನ್ನೇ ಎಲ್ಲನೂ ಹಾಕಿದ್ದೀನಿ. ಈರುಳ್ಳಿ, ಟೊಮೆ ಟೊಮೆಟೊ ಏನು ಯೂಸ್ ಮಾಡೋಂಗಿಲ್ಲ ಇದಕ್ಕೆ ಬೆಟ್ಕರಿ ಚಟ್ನಿಗೆ. ಏನಕ್ಕಂದರೆ ಇದಕ್ಕೆ ಮಜ್ಜಿಗೆ ಮಜ್ಜಿಗೆಯನ್ನು ಯೂಸ್ ಮಾಡ್ತೀವಲ್ವ, ಟೊಮೆಟೊ ಹಾಕಿದರೆ ಎರಡು ಸೇರಿಬಿಟ್ಟು ಹುಳಿ ಆಗುತ್ತೆ ಅಂದ್ಬಿಟ್ಟು ನಾನು ಟೊಮೆಟೊ ಎಲ್ಲ ಯೂಸ್ ಮಾಡಿಲ್ಲ. ಅದಾದಮೇಲೆ ಒಂದು ತ್ರೀ ಟು ಫೋರು ಚಿಲ್ಲಿಯನ್ನು ಯೂಸ್ ಮಾಡಿದ್ದೀನಿ, ಗ್ರೀನ್ ಚಿಲ್ಲಿ, ಆಮೇಲೆ ಕರಿಬೇವು. ಇದೆಲ್ಲ ಹಾಕಿದಾದಮೇಲೆ ಸ್ವಲ್ಪ ಡೀಪ್ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಅಂದರೆ ಒಂದು ಸ್ವಲ್ಪ ಸಾಲ್ಟನ್ನು ಆಯಿಲಲ್ಲೇ ಹಾಕ್ಕೊಂಬಿಡಿ, ಅಂದರೆ ಬೇಗ ಫ್ರೈ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ ನಾರ್ಮಲಿ ಟರ್ಮರಿಕ್ ಪೌಡರು ಅದೆಲ್ಲ ಹಾಕಿದ್ದೀನಿ. ಡೀಪ್ ಫ್ರೈ ಆಗುವವರೆಗೂ ವೇಟ್ ಮಾಡಿಬಿಟ್ಟು ಇವಾಗ ನಾನು ಅದಕ್ಕೆ ಕನ್ಸಿಸ್ಟೆನ್ಸಿ ಏನೇನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಾರ್ಮಲಿ ಇದಕ್ಕೆ ನೀವು ಪುಟಾಣಿ ಅಂತ ಕರೀತಾರಲ್ವ, ಅದನ್ನು ಏನು ಪುಟಾಣಿ ಬೇಕಿದ್ದರೆ ಗ್ರೈಂಡ್ ಮಾಡ್ಕೊಂಬಿಟ್ಟು ಫ್ಲೋರ್ನ ರೆಡಿ ಮಾಡ್ಬೋದು. ಇಲ್ಲ ಅಂತಂದರೆ ಕಡಲೆ ಹಿಟ್ಟು ಇದ್ದರೆ ಒಂದು ಟೂ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಅದ್ರ ಜೊತೆ ಟೂ ಟು ತ್ರೀ ಸ್ಪೂನನ್ನು ಕರ್ಡನ್ನು ಹಾಕಿಬಿಟ್ಟು ಚೆನ್ನಾಗಿ ಅಂದರೆ ಸ್ಪೂನ್ ತೊಗೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಅಂದರೆ ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ಚ ಜಾಸ್ತಿ ಲಿಕ್ವಿಡ್ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಸೊ ಇದನ್ನು ರೆಡಿ ಮಾಡಿ ಇದಕ್ಕೇನು ಹಾಕೋದಿಲ್ಲ, ಅದು ಕರೆಕ್ಟಾಗಿ ಎಲ್ಲ ಕಲಿಸ್ಬಿಟ್ಟು ಇದು ಕ ಮುಂಚೆನೇ ಪಾನೆ ಹೊಡೆದಿರೋದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ. ಅಂದರೆ ಇದು ಆರ ಆರಿದಾದಮೇಲೆ ಹಾಕ್ಕೊಳ್ಳಿ. ಏನಕ್ಕಂದರೆ ಕರ್ಡನ್ನು ಆ್ಯಡ್ ಮಾಡಿರ್ತೀವಲ್ವ, ಅದು ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಅದು ಪಾನೆ ಹೊಡೆದಿರೋದು ಎಲ್ಲ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಪಾಣಿ ಹೊಡೆದಿರೋದು. ತಣ್ಣಗಾದಮೇಲೆ ಇದು ಪ ಕಡಲೆ ಪೌಡರು, ಆಮೇಲೆ ಕಡಲೆ ಹಿಟ್ಟಿನ ಪೌಡರು, ಆಮೇಲೆ ಉಪ್ಪು, ಆಮೇಲೆ ಕರ್ಡು ಇದೆಲ್ಲ ಹಾಕಿಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನಿಮ್ಗೆ ಎಷ್ಟು ಲಿಕ್ವಿಡ್ ಬೇಕೋ ಆ ಥರ ಹಾಕ್ಕೊಂಬಿಟ್ಟು ಕಲಿಸ್ಕೊಂಬಿಡಿ. ನಿಮಗೆ ಏನಾದರೂ ಶುಗರ್ ಬೇ ಇಷ್ಟ ಅಂತಂದರೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಫ್ ಸ್ಪೂನಟ್ಟು ಆ್ಯಡ್ ಮಾಡಿದ್ದೀನಿ. ಇದು ಇದಷ್ಟು ಹಿಂಗೆ ನಾವು ಬೆಟಗೇರಿ ಚಟ್ನಿ ನಾರ್ಮಲಿ ನಾನು ಮಾಡೋದು. ಇದಾದಮೇಲೆ ಪೊಟ್ಯಾಟೊ ವಿಸಲ್ ಒಂದು ಟೂ ವಿಸಲ್ ಆದಮೇಲೆ ತೆಗೆದ್ಬಿಟ್ಟು ಇದಕ್ಕೆ ಅಂದ್ಬಿಟ್ಟು ಎಲ್ಲ ಸೊಪ್ಪು ಸಿಪ್ಪೆ ಎಲ್ಲ ತ ಪೀಲ್ ಮಾಡ್ಕೊಂಬಿಟ್ಟು ಇವಾಗ ಬಟಾಟೆ ಕರಿಯನ್ನು ಮಾಡ್ತಾಯಿದ್ದೀನಿ. ನಾರ್ಮಲಿ ಹೆಂಗೆ ದೋಸಾದಲ್ಲಿ ಬೆ ಬಟಾಟೆ ಕರಿಯನ್ನು ಹೇಗೆ ಮಾಡ್ತೀರಲ್ವ ಅದೇ ಥರನೇ ಮಾಡಿ ಮಾಡಿದ್ದೀನಿ. ಬಟ್ ನಾನು ಪುರಿಯಲ್ಲಿ ನನಗೆ ಗಟ್ಟಿ ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಲಿಕ್ವಿಡ್ ಥರ ಜಾಸ್ತಿ ವಾಟ್ರನ್ನೇ ಆ್ಯಡ್ ಮಾಡಿಬಿಟ್ಟು ಪೊಟ್ಯಾಟೊನ ಕರಿಯನ್ನು ಮಾಡೋದು ನಾರ್ಮಲಿ. ಅಂದರೆ ಪುರಿಯಲ್ಲಿ ಇದೇ ಥರನೇ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾರ್ಮಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಿದ್ದೀನಿ ಲಾಸ್ಟಲ್ಲಿ. ಪೊಟ್ಯಾಟೊ ಎಲ್ಲ, ಆಮೇಲೆ ಈರುಳ್ಳಿ ಕರಿ, ಈರುಳ್ಳಿ ಆಮೇಲೆ ಮೆಣಸಿನ್ಕಾಯಿ, ಟೊಮೆಟೊ ಇವೆಲ್ಲ ಹಾಕಿದಾದಮೇಲೆ ಸ್ವಲ್ಪ ವಾಟ್ರನ್ನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ಅಳ್ಸ ಆ ಥರ ಮಾ ಇವಾಗ ಪುರಿ ರೆಡಿ ಮಾಡ್ತಿದ್ದೀನಿ. ಅಂದರೆ ಆಯಿಲ್ ಕಾಯೋಕ್ಕಿಟ್ಟಿದ್ದೆ. ಅದು ಮುಂಚೆನೇ ನಾವು ಬ್ಯಾಟರ್ ಒಂದು ಸ್ವಲ್ಪ ನೆನೆದಿರುತ್ತಲ್ವ, twenty to thirty minutes wait ಮಾಡಿದಾದಮೇಲೆ ಇವಾಗ ಪುರಿ ಈ ಥರ ಬಂದಿದೆ. ಅಂದರೆ ಸೋಡಾ ಮೈದಾ ಹಿಟ್ಟು ಹೆಲ್ತಿಗೆ ಸರಿ ಚ ಅಂದರೆ ಹೆಲ್ತಿಗೆ ಸರಿಯಲ್ಲ ಅಂದ್ಬಿಟ್ಟು ನಾನು ಮೈದಾ ಹಿಟ್ಟನ್ನು ಜಾಸ್ತಿ ಯೂಸ್ ಮಾಡಲ್ಲ. ಪುರಿ ಮಾಡಬೇಕಾದ್ರೆ ಹಾಫ್ ಅಷ್ಟೇ ಯೂಸ್ ಮಾಡೋದು. ಬೇಕಿದ್ದರೆ ನೀವು ಪೂರ್ತಿ ಮೈ ಗೋಧಿ ಅಥವಾ ವೀಟ್ ಹಿಟ್ಟನ್ನೇ ಯೂಸ್ ಮಾಡಿಬಿಟ್ಟು ಪುರಿ ಮಾಡಿದ್ರೂ ಇದೇ ಇದೇ ಥರ ಬರುತ್ತೆ. ನಾನು ಅದು ಹಾಫು ಅದು ಹಾಫು ಹಾಕಿಬಿಟ್ಟು ಪುರಿ ಮಾಡ್ತಿದ್ದೀನಿ. ನಿಮ್ಗೆ ಯಾರಾದರೂ ಈ ಥರ ನಿಮಗೆ ಮೈದಾ ಹಿಟ್ಟು ಯೂಸ್ ಇಷ್ಟನೇ ಆಗಲ್ಲ ಅಂತಂದರೆ ನೀವು ಕಂಪ್ಲೀಟ್ಲಿ ವೀಟ್ ಫ್ಲೋರನ್ನೇ ಯೂಸ್ ಮಾಡಿಬಿಟ್ಟು ಪುರಿ ಮಾಡ್ಬೋದು. ಈ ಥರ ಪುರಿ ಚೆನ್ನಾಗೇ ಬಂದಿದೆ. ಆಮೇಲೆ ನಿಮಗೆ ನಾರ್ಮಲಿ ಗೊತ್ತಾ ಗೊತ್ತಿರುತ್ತೆ, ನಮ್ಮ ಉತ್ತರ ಕರ್ನಾಟಕದವರಿದ್ದರೆ ಆಲ್ಮೋಸ್ಟ್ ಎಲ್ಲ ಹೋಟೆಲಲ್ಲಿ ಪುರಿ ಜೊತೆನೇ ಬೆಟ್ಕರಿ ಚಟ್ನಿನೇ ಕೊಡೋದು. ಇದು ಬೆಟ್ಕರಿ ಚಟ್ನಿಲಿ ನೀವು ನಾರ್ಮಲಿ ಕರ್ಡ್ ಅಥವಾ ಮಜ್ಜಿಗೆಯನ್ನು ವಾಟ್ ಕಡಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟಲ್ಲಿ ಚೆನ್ನಾಗಿ ಕಲಸ್ಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ. ಇವಾಗ ಅಂದರೆ ಪುರಿಯಲ್ಲಿ ಬೆಟ್ಕರಿ ಚಟ್ನಿ ಮಾತ್ರ ಅಂದರೆ ಸ್ವೀಟ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಶುಗರ್ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆ ಮತ್ತು ಪೊಟ್ಯಾಟೊ ಕರಿನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎನಿ how ನಾನು ಸಂಡೇ ಆಫೀಸ್ ಇರಲ್ಲಲ್ವ, ಸೊ ಎಲ್ಲ ಪ್ರಿಪೇ ನಾರ್ಮಲಿ ಟೈಮ್ ಇಲ್ಲ ಅಂತಂದರೆ ಬೆಟ್ಕರಿ ಚಟ್ನಿ ಮಾಡಲ್ಲ, ನಾರ್ಮಲಿ ಪೊಟ್ಯಾಟೊ ಕರಿ ಮತ್ತು ಪುರಿ ಅಷ್ಟೇ ಮಾಡಿರ್ತೀನಿ ವೀಕ್ ಡೇಸಲ್ಲಿ ಮಾಡಿದರೆ. ವೀಕೆಂಡಲ್ಲಿ ಮಾಡಿದರೆ ಟೈಮ್ ಇರುತ್ತೆ ಅಂದ್ಬಿಟ್ಟು ಪೊಟ್ಯಾಟೊ ಕರಿ ಪ್ಲಸ್ ಬೆಟಗೇರಿ ಚಟ್ನಿ ಪ್ಲಸ್ ಪುರಿ ಎಲ್ಲನೂ ಮಾಡಿರ್ತೀನಿ. ಇದು ವೀಕೆಂಡಲ್ಲಿ ಶೂಟ್ ಮಾಡಿರೋದಾಗಿರುತ್ತೆ.
ನಿಮ್ಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe to my channel. ಆಮೇಲೆ ನಿಮಗೆ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ please share to them also. Thank you.